ನಿನ್ನೆ ರಾಜ್ಯಸಭೆಯ ಚುನಾವಣೆಯ ನಂತರ ಪ್ರಜಾಪ್ರಭುತ್ವದ ದೇಗುಲ ಅಂತ ಹೇಳ್ತಕ್ಕಂಥ ವಿಧಾನಸೌಧದಲ್ಲಿ ನಡೆದಿರ್ತಕ್ಕಂತಹ ಘಟನೆ, ಅಲ್ಲಿ ಸಂಸದರಾದಂತಹ ನಾಸೀರ್ ಹುಸೇನ್ ಅವರೊಟ್ಟಿಗೆ ಬಂದಂತಹ ಹಲವಾರು ಬೆಂಬಲಿಗರು ವಿಧಾನಸೌಧದ ಮೊಗಸಾಲೆಯಲ್ಲಿ ಪಾಕಿಸ್ತಾನದ ಪರವಾಗಿ ಪಾಕಿಸ್ತಾನ ಜಿಂದಾಬಾದ್ ಎನ್ನುವಂಥ ಘೋಷಣೆಯನ್ನು ಕೂಗುವ ಮುಖಾಂತರವಾಗಿ ಇವತ್ತು ದೇಶದ್ರೋಹದ ಕೆಲಸವನ್ನು ಮಾಡಿರ್ತಕ್ಕಂಥದ್ದನ್ನು ಭಾರತೀಯ ಜನತಾ ಪಾರ್ಟಿ ಉಗ್ರವಾಗಿ ಖಂಡನೆಯನ್ನು ಮಾಡುತ್ತೆ. ಯಾವುದೋ ಗಲ್ಲಿಯಲ್ಲಿ, ರಸ್ತೆಯಲ್ಲಿ ಅಥವಾ ಅವರ ನಿರ್ದಿಷ್ಟ ಪ್ರತಿಭಟನೆಗಳಲ್ಲಿ, ಕಾರ್ಯಕ್ರಮಗಳಲ್ಲಿ ಕೂಗುತ್ತಿದ್ದಂತಹ ವ್ಯಕ್ತಿಗಳು ಇವತ್ತು ರಾಜಾರೋಷವಾಗಿ ಒಂದು ವಿಧಾನಸೌಧದ ಒಳಗಡೆ ಬಂದು, ಅಷ್ಟು ದೊಡ್ಡ ಸೆಕ್ಯೂರಿಟಿ ಇರ್ತಕ್ಕಂತಹ ವಿಧಾನಸೌಧ, ಸೆಷನ್ ನಡೀತಾ ಇದೆ, ಸಾಕಷ್ಟು ಜನ ಪೊಲೀಸರಿದ್ದಾರೆ, ಅಧಿಕಾರಿಗಳ ವರ್ಗವೇ ಅಲ್ಲಿ ಬೀಡು ಬಿಟ್ಟಿದೆ. ಇದರ ನಡುವೆ ಅಲ್ಲಿ ಬಂದಿರತಕ್ಕಂಥ ವ್ಯಕ್ತಿಗಳು ಉದ್ದೇಶಪೂರ್ವಕವಾಗಿ ಪಾಕಿಸ್ತಾನದ ಪರವಾಗಿ ಘೋಷಣೆಯನ್ನು ಹಾಕ್ತಾರೆ ಅಂತ ಹೇಳಿದ್ರೆ ಇವರ ಮನಸ್ಥಿತಿ ಎಲ್ಲಿಯವರೆಗೆ ಬಂದು ನಿಂತಿದೆ ಅನ್ನುವಂಥದ್ದನ್ನು ನಾವು ಪ್ರಶ್ನೆಯನ್ನು ಮಾಡಬೇಕು. ಅವ್ರಿಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಇದು ಪಾಕಿಸ್ತಾನ ಅಲ್ಲ, ಇದು ಭಾರತ. ನೀವು ಭಾರತದಲ್ಲಿ ಅನ್ನ ತಿಂದು, ಭಾರತದ ಗಾಳಿಯಲ್ಲಿ ನೀವು ಬದುಕಿ, ಭಾರತದ ನೀರು ಕುಡಿದು ಈ ದೇಶಕ್ಕೆ ವಿಧೇಯನಾಗಿರ್ಬೇಕೆ ಹೊರತು, ಈ ದೇಶದ ಕಾನೂನಿಗೆ ವಿಧೇಯನಾಗಿರ್ಬೇಕೆ ಹೊರತು, ಇವತ್ತು ಪಾಕಿಸ್ತಾನದ ಪರವಾಗಿ ನಾನು ಯಾವುದೋ ಒಂದು ಕೋಮಿಗೆ ಸೇರಿದ್ದೀನಿ ಅನ್ನುವ ಕಾರಣಕ್ಕೆ ಪಾಕಿಸ್ತಾನವನ್ನ ಜೈಕಾರ ಹಾಕ್ತೀನಿ ಅನ್ನುವಂತಹ ಮನಸ್ಥಿತಿಗೆ ಇವತ್ತು ಬಂದಿದ್ದೀರ ಬಂದಿರೋದಕ್ಕೆ ಇವತ್ತು ಖಂಡನೆಯನ್ನು ಮಾಡ್ತಿ ನಾನು ಎಚ್ಚರಿಕೆಯನ್ನು ಕೊಡ್ತಕ್ಕಂಥದ್ದು, ಈ ರೀತಿಯ ಉದ್ದಟತನ ಈ ದೇಶದಲ್ಲಿ ನಡೆಯಲ್ಲ. ನೀವು ಬದುಕ್ತಿರೋದು ಇಲ್ಲಿ, ಈ ನೆಲದಲ್ಲಿ, ಈ ನೆಲಕ್ಕೆ, ಈ ಕಾನೂನಿಗೆ, ಇಲ್ಲಿಯ ಸಂಸ್ಕೃತಿಗೆ ಗೌರವ ಕೊಡುವುದನ್ನ ಮೊದಲು ಕಲಿಬೇಕು. ಈ ಘಟನೆ ಆದ ನಂತರ ಕಾಂಗ್ರೆಸ್ ಪಕ್ಷ ಇದನ್ನ ಸಮರ್ಥನೆ ಮಾಡ್ಕೊಳ್ತಕ್ಕಂಥ, ಅಲ್ಲಿಯ ನಾಯಕರು ಸಮರ್ಥನೆ ಮಾಡ್ಕೊಳ್ತಕ್ಕಂಥ ನೀಚ ಮಟ್ಟಕ್ಕೆ ಇಳಿತಾರೆ ಅಂತ ಹೇಳಿದ್ರೆ ಇವರ ಕಾಂಗ್ರೆಸ್ಸಿನ ಭಾವನೆ ಎಂಥದ್ದು? ಇವತ್ತು ಪಾಕಿಸ್ತಾನ ಭಾರತ ವಿಭಜನೆ ಆದಂತಹ ಸಂದರ್ಭದಲ್ಲೂ ಇವರು ಮಾಡಿದಂತಹ ಈ ರೀತಿಯ ವಿಭಜನೆ ಓಲೈಕೆ ರಾಜಕಾರಣದಿಂದಾಗಲೇ ಇವತ್ತು ಭಾರತ ಇಬ್ಬಾಗ ಆಗೋಯ್ತು. ಇವತ್ತಿಗೆ ಡಿ ಕೆ ಸುರೇಶ್ ಹೇಳ್ತಾರೆ ಈ ಭಾರತವನ್ನ ವಿಭಜನೆ ಮಾಡಬೇಕು ಅಂತೇಳಿ.
ಡಿ ಕೆ ಶಿವಕುಮಾರ್ ಹೇಳ್ತಾರೆ, ಯಾರಾದ್ರೂ ಮುಸಲ್ಮಾನರು ಅರೆಸ್ಟ್ ಮಾಡಿದ್ರೆ ಅವ್ರು ನಮ್ಮ ಅಣ್ಣ ತಮ್ಮದಿರು ಅರೆಸ್ಟ್ ಮಾಡಬೇಡ್ವಿ ಅಂತ ಹೇಳ್ತಾರೆ. ಸಿ ಎಂ ಹೇಳ್ತಾರೆ, ನನಗೇನು ಗೊತ್ತೇ ಇಲ್ಲ, ನಾನು ವರದಿ ತರಿಸ್ಕೊಳ್ತೀನಿ ಅಂತ ಹೇಳಿ. ಇವತ್ತು ಸೆಷನ್ ನಡೀತಿರ್ತಕ್ಕಂತಹ ಸಂದರ್ಭದಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಎಲ್ಲ ಮಾಧ್ಯಮಗಳು ಇದನ್ನ ಹೈಲೈಟ್ ಮಾಡಿ ತೋರಿಸ್ತಾ ಇದ್ರೆ, ಮಾಧ್ಯಮಗಳು ಹೀಗೆ ನಿಮ್ಮ ಬೆಂಬಲಿಗ ಹೀಗೆ ಮಾತನಾಡಿದ್ನಲ್ಲ ಅಂತ ಹೇಳಿ ಮಾತನಾಡ್ಲಿಕ್ಕೆ ಹೋದ್ರೆ ಏಕವಚನದಲ್ಲಿ ಮಾಧ್ಯಮವನ್ನು ನಿಂದಿಸ್ತಕ್ಕಂಥ ಕಾರ್ಯವನ್ನ ಏನು ನಾಸಿರ್ ಹುಸೇನ್ ಮಾಡಿದಾನೆ, ಬಹಿರಂಗವಾಗಿ ಕ್ಷಮೆಯನ್ನು ಯಾಚನೆ ಮಾಡಬೇಕು. ನೀವು ಹುಚ್ಚರು, ಯಾವನೋ ಅವನು ಅನ್ನುವಂಥ ಶಬ್ದಗಳನ್ನು ಬಳಸುವಂತಹ ದಿಮಾಕಿಗೆ ಇವತ್ತು ಅದಕ್ಕೆ ಉತ್ತರವನ್ನ ಕೊಡ್ತಕ್ಕಂಥ ಕಾಲ ಸನ್ನಿಹಿತವಾಗಿದೆ. ಯಾವ ಕಾಂಗ್ರೆಸ್ನ ನಾಯಕರು ಇದರ ಸಮರ್ಥನೆಯನ್ನ ಮಾಡ್ತಿದ್ದಾರೆ, ಇದೊಂದು ದೇಶದ್ರೋಹದ ಕೆಲಸ. ಇವತ್ತು ಪೊಲೀಸ್ ಇಲಾಖೆಗೆ ನಾನು ಆಗ್ರಹ ಮಾಡೋದೇನು ಅಂತ ಹೇಳಿದ್ರೆ, ಯಾವ ಬೆಂಬಲಿಗರು ಗುಂಪನ್ನ ಕಟ್ಟಿಕೊಂಡು ಬಂದು ಈ ಘೋಷಣೆಯನ್ನ ಕೂಗಿದಾರೋ, ಯಾರೋ ಒಬ್ಬ ಕೂಗ್ಲಿ, ಇಡೀ ಗುಂಪಿನ ಮೇಲೆ ಮೊಕದ್ದಮೆಯನ್ನು ದಾಖಲು ಮಾಡಬೇಕು. ನಾಸಿರ್ ಹುಸೇನ್ ಮೇಲೂ ಕೂಡ ಮೊಕದ್ದಮೆಯನ್ನ ದಾಖಲು ಮಾಡಬೇಕು. ಹಾಗೆ ಯಾವ ರಾಜ್ಯಸಭೆಗೆ ಇವನು ಆಯ್ಕೆ ಆಗಿದ್ದಾನೆ, ಈ ರಾಜ್ಯಸಭೆಯ ಆಯ್ಕೆಯನ್ನ ಅವನ ಸಿಂಧುತ್ವವನ್ನೇ ಅನರ್ಹಗೊಳಿಸುವಂತ ಕಾರ್ಯವನ್ನ ಲೋಕಸಭೆಯ ಸ್ಪೀಕರ್ ಮಾಡಬೇಕು ಅನ್ನುವಂಥ ಆಗ್ರಹವನ್ನು ಈ ಮೂಲಕ ನಾನು ಮಾಡ್ತಾ ಇದ್ದೀನಿ. ಮಾಧ್ಯಮ ಅಂತಕ್ಕಂಥದ್ದು ಪ್ರಜಾಪ್ರಭುತ್ವದ ಒಂದು ನಾಲ್ಕನೆಯ ಅಂಗ. ಈ ದೇಶಕ್ಕೋಸ್ಕರ, ಈ ಮಣ್ಣಿಗೋಸ್ಕರ, ಇಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೋಸ್ಕರ ಇವತ್ತು ಇಡೀ ದೇಶವನ್ನ ಕಾಯುವಂಥ ಸ್ಥಿತಿಯಲ್ಲಿ ನಾಲ್ಕನೇ ಅಂಗವಾಗಿ ಮಾಧ್ಯಮ ಕೂಡ ಕಾರ್ಯವನ್ನು ನಿರ್ವಹಿಸ್ತಿರ್ತಕ್ಕಂಥದ್ದು. ಆದರೆ ಈ ಮಾಧ್ಯಮವನ್ನೇ ಬೈಯುವಂತಹ, ಧಿಕ್ಕರಿಸುವಂತಹ, ದರ್ಪವನ್ನ ತೋರಿಸ್ತಕ್ಕಂಥ ದಿಟ್ಟತನವನ್ನ ಏನು ಮಾಡಿದ್ದಾರೆ, ಅವರ ಮೇಲೆ ನಾನ್ ಬೇಲೆಬಲ್ ಕೇಸ್ಗಳನ್ನ ದಾಖಲು ಮಾಡಬೇಕು, ದೇಶದ್ರೋಹದ ಕೇಸ್ಗಳನ್ನ ದಾಖಲು ಮಾಡಬೇಕು, ಅವರನ್ನ ಶೀಘ್ರ ಬಂಧನ ಮಾಡಬೇಕು ಅಂತೇಳಿ ಭಾರತೀಯ ಜನತಾ ಪಾರ್ಟಿ ಇವತ್ತು ಯುವ ಮೋರ್ಚಾದ ವತಿಯಿಂದ ರಾಜ್ಯಾದ್ಯಂತ ಹೋರಾಟವನ್ನ ಮಾಡುವ ಮುಖಾಂತರವಾಗಿ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದೆ. ಇವತ್ತು ಮೈಸೂರಿನಲ್ಲಿ ನೂರಾರು ಸಂಖ್ಯೆಯಲ್ಲಿ ಯುವ ಮೋರ್ಚಾ ಕಾರ್ಯಕರ್ತರು ಹೋರಾಟವನ್ನು ಮಾಡಿ ಹೋರಾಟ ಮಾಡಿದಂಥ ಕಾರ್ಯಕರ್ತರನ್ನ ಇವತ್ತು ಬಂಧಿಸಿರುವಂಥದ್ದು ಇದೆ. ಇದೊಂದು ನಾಚಿಕೆಗೇಡಿನ ಸಂಗತಿ. ಯಾವ ಪಾಕಿಸ್ತಾನದ ಪರವಾಗಿ ಘೋಷಣೆ ಹಾಕದಂತಹ ವ್ಯಕ್ತಿಗಳನ್ನ ಬಂಧಿಸಬೇಕೋ ಅದನ್ನು ಬಿಟ್ಟು ಭಾರತದ ಬಗ್ಗೆ ಭಾರತದ ಬಗ್ಗೆ ಜೈಕಾರ ಹಾಕುವಂತಹ ವ್ಯಕ್ತಿಗಳನ್ನ ಬಂಧಿಸುವ ಹಂತಕ್ಕೆ ಇವತ್ತು ಪೊಲೀಸ್ ಇಲಾಖೆ ಇಳಿದಿದೆ. ಅದೇ ಪಾಕಿನ ಪರ ಪರವಾಗಿ ಘೋಷಣೆ ಹಾಕದಂಥವ್ರನ್ನ ಇನ್ನೂ ನಾನು ಇನ್ವೆಸ್ಟಿಗೇಷನ್ ಮಾಡ್ತೀನಿ, ವರದಿ ತರಿಸ್ಕೊಳ್ತೀನಿ, ಯಾರು ಹೋಗಿದ್ದಾರೆ ಆ ಗೇಟಿನ ಮುಖಾಂತರ ಅನ್ನುವಂಥ ಮಾಹಿತಿ ಇವರಿಗಿಲ್ವಾ? ಅಷ್ಟು ಗುಂಪು ಗುಂಪಾಗಿ ವಿಧಾನಸೌಧಕ್ಕೆ ಬರ್ತಾರೆ ಅಂತ ಹೇಳಿದ್ರೆ, ಬಂದು ಘೋಷಣೆ ಹಾಕ್ತಾರೆ ಅಂತ ಹೇಳಿದ್ರೆ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಅರೆಸ್ಟ್ ಮಾಡದೆ ಇಲ್ಲಿವರೆಗೆ ಏನು ಕಾಲಹರಣವನ್ನು ಮಾಡ್ತಾ ಇದ್ರು. ಇದೊಂದು ಪೂರ್ವ ನಿಯೋಜಿತ ಷಡ್ಯಂತ್ರ. ಈ ರೀತಿ ಮಾಡುವಂತಹ ಕೃತ್ಯಗಳನ್ನ ಭಾರತೀಯ ಜನತಾ ಪಾರ್ಟಿ ಉಗ್ರವಾಗಿ ಖಂಡನೆಯನ್ನು ಮಾಡ್ತಾ ಮುಂದೆ ಈ ರೀತಿಯ ಘಟನೆಗಳನ್ನ ಮರುಕಳಿಸದಂತೆ ಸರ್ಕಾರ ಎಚ್ಚರವನ್ನು ವಹಿಸಿರಬೇಕು. ಆಗಿರ್ತಕ್ಕಂಥದಕ್ಕೆ ಜನತೆಯ ಕ್ಷಮೆಯನ್ನು ಯಾಚನೆ ಮಾಡಿ ಅವರ ಮೇಲೆ ಉಗ್ರವಾದಂತಹ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಆಗ್ರಹವನ್ನು ಮಾಡ್ತಾ, ಯಾವ ಮಾಧ್ಯಮದ ಮೇಲೆ ಅವನು ದರ್ಪವನ್ನು ತೋರಿಸಿದರೆ ಅವನು ಕೂಡ ಬಹಿರಂಗ ಕ್ಷಮೆಯನ್ನು ಯಾಚನೆ ಮಾಡಬೇಕು ಅಂತ ಆಗ್ರಹವನ್ನ ಈ ಮೂಲಕ ನಾನು ಮಾಡ್ತೇನೆ.